Hi friends, welcome back to the channel. Parallel channel breakout ಆಗಿದೆ. ಸೊ ನಾನು ಎಂಟ್ರಿ ತೊಗೊಂಡಿದ್ರೆ ಲಿಮಿಟಲ್ಲಿ ಸೆಟ್ ಮಾಡಿ ಇಟ್ಟಿದ್ದೀನಿ. ಓಕೆ, ಆರ್ಡರ್ ಎಕ್ಸಿಕ್ಯೂಟ್ ಆಗಿದೆ. ಆ್ಯಂಡ್ ನೋಡ್ಬೋದು ಆಲ್ಮೋಸ್ಟ್ ನನಗೆ 6,000 ರುಪೀಸ್ ಪ್ರಾಫಿಟ್ ಇದ್ದರೆ ಟಾರ್ಗೆಟ್ ಅಂದರೆ ರಿಸ್ಕ್ ಇದೆ ನನಗೆ 3,000 ರುಪೀಸ್. ಓಕೆ, 150 ಕ್ವಾಂಟಿಟಿಯಿಂದ ಅಂದರೆ ಎರಡು ಲಾಟಿಂದ ನಿಫ್ಟಿ 50ನಲ್ಲಿ ಎಂಟ್ರಿ ತೊಗೊಂಡಿದ್ದೀನಿ. ಪ್ಯಾರಲಲ್ ಚಾನಲ್ ಬ್ರೇಕ್ ಡೌನ್ ಆಯಿತು. ಸೊ ಎಂಟ್ರಿ ತೊಗೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ತುಂಬ ಚೆನ್ನಾಗಿ ಬ್ರೇಕ್ ಡೌನ್ ಆಗಿದೆ. ಸೊ ಸ್ಟ್ರಾಂಗ್ ಹೆಲ್ದಿ ಬೀರಿಸ್ ಕ್ಯಾಂಡಲಿಂದ. ಸೊ ಡೌನಲ್ಲಿ ಮಾರ್ಕೆಟು ಚೆನ್ನಾಗಿ ಮೊಮೆಂಟಮ್ ಬಂದರೆ ನಮಗೆ ಟಾರ್ಗೆಟ್ ಹಿಟ್ ಆಗುವಂಥ ಚಾನ್ಸಸ್ ಇದೆ. ಇವಾಗ ಪೊಸಿಷನ್ ನಡೀತಾ ಇದೆ 195, 150 ರುಪೀಸ್ ಈ ಥರ ಲಾಸಲ್ಲಿ ತೋರಿಸ್ತಾ ಇದೆ. ನೋಡ್ಬೋದು ತುಂಬ ಚೆನ್ನಾಗಿ ಒಂದು ಪ್ಯಾರಲಲ್ ಚಾನಲು ಟ್ರೇಡ್ ಆಗ್ತಾ ಇದೆ. ಪ್ಯಾರಲಲ್ ಚಾನಲ್ ಮಾರ್ಕೆಟು ಡೌನ್ ಟ್ರೆಂಡಲ್ಲಿದೆ. ನೋಡೋಣ, ಅದೇ ಫೇವರಲ್ಲಿ ಬಂತು ಅಂತಂದರೆ ಆಲ್ಮೋಸ್ಟ್ ನಮಗೆ ಟಾರ್ಗೆಟ್ ಬರುವಂಥ ಚಾನ್ಸಸ್ ಇದೆ. ಓಕೆ, 1:2ವರೆಗೂ ನಾನು ಟಾರ್ಗೆಟನ್ನು ಸೆಟ್ ಮಾಡಿಟ್ಟಿದ್ದೀನಿ. 30 point stop loss, 60 point target. So ಪ್ರೀಮಿಯಮಲ್ಲಿ ನನಗೆ 20 ಪಾಯಿಂಟ್ ಸ್ಟಾಪ್ ಲಾಸ್ ಇದ್ದರೆ 40 ಪಾಯಿಂಟ್ಸು ರಿಸ್ಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನೋಡೋಣ, ಇವಾಗ ಆಲ್ಮೋಸ್ಟು 900 ಪ್ಲಸ್ ನಮಗೆ ಪ್ರಾಫಿಟನ್ನು ತೋರಿಸ್ತಾ ಇದೆ. ನೋಡ್ಬೋದು ಚೆನ್ನಾಗಿ ಬರ್ತಾ ಇದೆ. 900, ಸೊ 600 ಈ ಥರ, 800 ಈ ಥರ ಪ್ರಾಫಿಟನ್ನು ತೋರಿಸ್ತಾ ಇದೆ. ಅಪ್ಡೇಟ್ ಮಾಡ್ತೀನಿ ಗೆಳೆಯರೆ, ಟಾರ್ಗೆಟ್ ಹಿಟ್ ಆಗುತ್ತಾ, ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ ಅಂತ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ನೀವು ಆಪ್ಷನ್ ಟ್ರೇಡಿಂಗನ್ನು ಮಾಡ್ತಾ ಇದ್ದೀರಿ ಅಂತಂದರೆ ಆಪ್ಷನ್ ಟ್ರೇಡಿಂಗನ್ನು ಕಲಿಯೋದಕ್ಕೆ ತುಂಬಾ ಒಂದು ಹೆಲ್ಪ್ ಆಗುತ್ತೆ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಸೊ ಕೊನೆವರೆಗೂ ನೋಡಿ. ಓಕೆ ಫ್ರೆಂಡ್ಸ್, ಇವಾಗ ನೋಡ್ಬೋದು ಆಲ್ಮೋಸ್ಟು 2700, 2000, 3000ವರೆಗೂ ಪ್ರಾಫಿಟನ್ನು ತೋರಿಸ್ತಾ ಇತ್ತು. 1:1 ಆಲ್ಮೋಸ್ಟ್ ಟಾರ್ಗೆಟ್ ಬಂದಿದೆ. ನಾನೀಗ ಸ್ಟಾಪ್ ಲಾಸನ್ನು ಸೊ ಹಾಫ್ಗೆ ರಿಡ್ಯೂಸ್ ಮಾಡ್ತೀನಿ. 1:1 ಆಲ್ಮೋಸ್ಟು ಟಾರ್ಗೆಟ್ ಹಿಟ್ ಆಗಿದೆ. ಓಕೆ, 2900 ಪ್ಲಸ್ ತೋರಿಸ್ತಾ ಇದೆ ಪ್ರಾಫಿಟು. ಇವಾಗ ನಾನು ಏನು ಮಾಡ್ತೀನಿ, ಸ್ಟಾಪ್ ಲಾಸನ್ನ ಟ್ರಯಲ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. 1:2 ಟಾರ್ಗೆಟ್ ಬಂದರೆ ತುಂಬ ಚೆನ್ನಾಗಿರುತ್ತೆ. 1:1.5 ಲೈನ್ ಕೂಡ ನಾನು ಮಾರ್ಕ್ ಮಾಡಿಟ್ಕೊಂಡಿದ್ದೀನಿ. ಇವಾಗ ಏನು ಮಾಡ್ತೀನಿ ಅಂತಂದರೆ ಸ್ಟಾಪ್ ಲಾಸನ್ನ ರಿಡ್ಯೂಸ್ ಮಾಡ್ತೀನಿ. ಓಕೆ, ಹಾಫ್ ಸ್ಟಾಪ್ ಲಾಸ್ಗೆ ನಾನು ರಿಸ್ಕನ್ನು ಸ್ವಲ್ಪ ರಿಡ್ಯೂಸ್ ಮಾಡ್ಕೊತೀನಿ. ಸಪೋಸ್ ಏನಾದರೂ ರಿವರ್ಸಲ್ ಆಯಿತು ಅಂತಂದರೆ ಕಡಿಮೆ ರಿಸ್ಕಲ್ಲಿ ನಾವು ಎಕ್ಸಿಟ್ ಆಗ್ತೀವಿ, ಇಲ್ಲ ಅಂತಂದರೆ ಫುಲ್ ಟಾರ್ಗೆಟ್ ಬರುತ್ತೆ. ಅಪ್ಡೇಟ್ ಮಾಡ್ತೀನಿ ಗೆಳೆಯರು. ಓಕೆ, ವಿಡಿಯೋನ ಕೊನೆವರೆಗೂ ನೋಡಿ. ಓಕೆ ಫ್ರೆಂಡ್ಸ್, ಆಲ್ಮೋಸ್ಟು ನಮ್ಮ ಫೇವರಲ್ಲಿ ಬರ್ತಾ ಇದೆ ಮಾರ್ಕೆಟು. 2 to 3800 ಪ್ರಾಫಿಟನ್ನು ತೋರಿಸ್ತಾ ಇದೆ. ಓಕೆ, ಫಾಲ್ ಆಗ್ತಾಯಿದೆ ತುಂಬ ಚೆನ್ನಾಗಿ. ಆಲ್ಮೋಸ್ಟು ಟಾರ್ಗೆಟ್ ಹಿಟ್ ಆಗುವಂಥ ಚಾನ್ಸಸ್ ಎಲ್ಲ ಇದೆ. ನೋಡೋಣ ಏನಾಗುತ್ತೆ ಅಂತ. ಆಲ್ಮೋಸ್ಟ್ ನಾನು ಪೂರ್ತಿ ಕಾಸ್ಟ್ಗೆ ಟ್ರಯಲ್ ಮಾಡ್ತಾ ಇದ್ದೀನಿ ಸ್ಟಾಪ್ ಲಾಸನ್ನು. ಓಕೆ, ಯಾವುದೇ ಥರ ರಿಸ್ಕ್ ಇಲ್ಲ this particular ಟ್ರೇಡಲ್ಲಿ. ರಿವಾರ್ಡ್ ಬಂದರೆ ಫುಲ್ ಬರುತ್ತೆ, ಇಲ್ಲ ಅಂತಂದರೆ ರಿವರ್ಸಲ್ ಆದರೆ ನಾವು ಕಾಸ್ಟಲ್ಲಿ ಎಕ್ಸಿಟ್ ಆಗ್ತೀವಿ. ಅಪ್ಡೇಟ್ ಮಾಡ್ತೀನಿ ಗೆಳೆಯರು. ಓಕೆ, ಟಾರ್ಗೆಟ್ ಹಿಟ್ ಆಗುತ್ತೆ, ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಆಲ್ಮೋಸ್ಟು 6,000 ರುಪೀಸ್ this particular ಟ್ರೇಡಲ್ಲಿ ನನಗೆ ಟಾರ್ಗೆಟ್ ಇದೆ. ತುಂಬ ಚೆನ್ನಾಗಿ ಕಂಟಿನ್ಯೂಸ್ ಆಗಿ ಫಾಲ್ ಆಗ್ತಿದೆ. ಸಪೋಸ್ ಏನಾದರೂ ರೀಟ್ರೇಸ್ ತಗೊಳ್ಳೋಕ್ಕೆ ನಿಫ್ಟಿ ಕೆಳಗಡೆ ಮೇಲ್ಗಡೆ ಹೋಗೋಕೆ ಸ್ಟಾರ್ಟ್ ಮಾಡ್ತು ಅಂತಂದರೆ ನಾವು ಕಾಸ್ಟಲ್ಲಿ SL hit ಆಗುತ್ತೆ. ಯಾಕಂದರೆ ಸಪೋಸ್ ಮಾರ್ಕೆಟ್ ಏನಾಗುತ್ತೆ ಅಂದರೆ ಕಂಟಿನ್ಯೂಸ್ ಆಗಿ ಯಾವುದೇ ಥರ ಮೊಮೆಂಟಮ್ ಕೊಡಲ್ಲ. ಯಾಕಂದರೆ ಸಿಂಗಲ್ ಈಗ ಆಲ್ಮೋಸ್ಟು ಒನ್ ಸೈಡಲ್ಲಿ ಮಾರ್ಕೆಟ್ ಫಾಲ್ ಆಗ್ತಿದೆ ಮಾರ್ನಿಂಗ್ ಓಪನ್ ಆದ ತಕ್ಷಣ. ಇವಾಗ ಸ್ವಲ್ಪ ರಿಟ್ರೇಸಿಗೆ ತಗೊಳಕ್ಕಂಥ ಚಾನ್ಸಸ್ ಇರುತ್ತೆ. ರಿಟ್ರೇಸಿಗೆ ಬಂದರೆ ನಮ್ಮ ಟ್ರೈಲಿಂಗ್ SL hit ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸಪೋಸ್ ಏನಾದರೂ ಅದೇ ಕಂಟಿನ್ಯೂ ಫ್ಲೋ ಆಗಿ ಮಾರ್ಕೆಟ್ ಫಾಲ್ ಆಯಿತು ಅಂತಂದರೆ ನಮಗೆ ಫುಲ್ ಟಾರ್ಗೆಟ್ ಬರುವಂಥ ಚಾನ್ಸಸ್ ಇರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಒಂದು ಇಂಪಾರ್ಟೆಂಟ್ ಲೆಸನ್ನ ನೀವು ಈ ಟ್ರೇಡಿಂದ ಕಲಿತೀರ ಅಂತ ಅನ್ಕೋತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಅಪ್ಡೇಟ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನೋಡ್ಬೋದು ರಿವರ್ಸಲ್ ಆಗಿ ನಮ್ಮ stop loss, trailing stop loss ನಿಯರ್ಗೆ ಬರ್ತಾ ಇದೆ. ಮಾರ್ಕೆಟ್ ಆಲ್ಮೋಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. 2000, 3800 ಪ್ಲಸ್ 4000ವರೆಗೂ ನನಗೆ ಪ್ರಾಫಿಟನ್ನು ತೋರಿಸ್ತಾ ಇತ್ತು. ಬಟ್ ಬ್ಯಾಂಕ್ ನಿಫ್ಟಿನಲ್ಲಿ ತುಂಬ ಒಂದು ಬ್ಯಾಡ್ ಕ್ಯಾಂಡಲ್ ಇದೆ. ಆಲ್ಮೋಸ್ಟು ಕೆಳಗಡೆ ನೋಡ್ಬೋದು ಮಾರ್ಕೆಟ್ ಫಾಲ್ ಆಗಲಿಲ್ಲ. ಅದೇ ಥರ ಕಂಟಿನ್ಯೂ ಫ್ಲೋಲ್ಲಿ ಫಾಲ್ ಆಗಿತ್ತು ಅಂತಂದರೆ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಬಟ್ ರಿವರ್ಸಲ್ ಆಗಿ ನಮ್ಮ ಟ್ರೈಲಿಂಗ್ ಸ್ಟಾಪ್ ಲಾಸ್ನ ಹಿಟ್ ಮಾಡೋದಕ್ಕೆ ರೆಡಿ ಆಗಿದೆ. ಜಸ್ಟ್ 200 ಪ್ರಾಫಿಟನ್ನು ತೋರಿಸ್ತಾ ಇದೆ. 4000 ಪ್ರಾಫಿಟಿಂದ ಕನ್ವರ್ಟ್ ಆಗಿ ಜಸ್ಟ್ ಇವಾಗ 300 200 ತೋರಿಸ್ತಾ ಇದೆ. ನಾನು ಅಂದ್ಕೊಂಡಿದ್ದೆ, ಯಾಕಂದರೆ ಈ ಥರ ಕಂಟಿನ್ಯೂಸ್ ಆಗಿ ಫಾಲ್ ಆಗ್ತಿದೆ, ಸ್ವಲ್ಪ ರಿಟ್ರೇಸ್ನ ತಗೊಳುತ್ತೆ ಮಾರ್ಕೆಟು ಅಂತ ರಿಟ್ರೇಸ್ನ ತಗೊಳ್ತಾ ಇದೆ. ಸೊ ಬಟ್ ನಮ್ಮನ್ನು ಕಾಸ್ಟಿಂದ ಹೊರಗಡೆ ಹಾಕೋ ಚಾನ್ಸಸ್ ಎಲ್ಲ ಇದೆ, ನೋಡ್ಬೋದು. Okay, almost trailing stop loss hit ಆಗುತ್ತೆ. ಓಕೆ, 100 and 200. ತುಂಬ ಚೆನ್ನಾಗಿತ್ತು ಟ್ರೇಡು. ನಾನು ಅಕಾರ್ಡಿಂಗ್ ಟು my analysis ತುಂಬ ಚೆನ್ನಾಗಿ ಬರ್ತಾಯಿತ್ತು. ಆಲ್ಮೋಸ್ಟು ಇನ್ನೊಂದು ಚೂರು ಬಂದಿರೋ ನನಗೆ ಪ್ರೀಮಿಯಮಲ್ಲಿ ಬ್ಯಾಂಕ್ ನಿಫ್ಟಿ ಫಾಲ್ ಆಗಿತ್ತು ಅಂತಂದರೆ ಪ್ರೀಮಿಯಮಲ್ಲಿ ಆಲ್ಮೋಸ್ಟ್ ನನಗೆ ತುಂಬ ಚೆನ್ನಾಗಿ ನನ್ನ ಫೇವರಲ್ಲಿ ಬರ್ತಾಯಿತ್ತು market. But bank Nifty okay almost ನೋಡ್ಬೋದು ನಮ್ಮದು ಟ್ರೈಲಿಂಗ್ ಸ್ಟಾಪ್ ಲಾಸು ಹಿಟ್ ಆಗಿದೆ ಇವಾಗ. ಓಕೆ, ತುಂಬ ಚೆನ್ನಾಗಿತ್ತು ಟ್ರೇಡು, ಬಟ್ ಏನು ಮಾಡೋಕ್ಕಾಗಲ್ಲ. 4000 ರುಪೀಸ್ ಪ್ರಾಫಿಟನ್ನು ತೋರಿಸ್ತಾಯಿತ್ತು, ಬಟ್ ಕನ್ವರ್ಟ್ ಆಗಿ ಟ್ರೈಲಿಂಗ್ ಸ್ಟಾಪ್ ಲಾಸ್ನ ಹಿಟ್ ಮಾಡಿದೆ ಮಾರ್ಕೆಟು. ಯಾವುದೇ ಥರ ನಮಗೆ ಪ್ರಾಫಿಟನ್ನು ಕೊಟ್ಟಿಲ್ಲ this particular ಟ್ರೇಡಲ್ಲಿ. ಓಕೆ, ತುಂಬ ಚೆನ್ನಾಗಿತ್ತು ಪ್ಯಾಟರ್ನು. ಪ್ಯಾರಲ್ ಚಾನಲು ಬ್ರೇಕ್ಡೌನ್ ಆದಮೇಲೆ ತುಂಬ ಚೆನ್ನಾಗಿ ಎಂಟ್ರಿ ಕೂಡ ನಾನು ಲಿಮಿಟಲ್ಲಿ ಸೆಟ್ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ. ಓಕೆ, P&L ನೋಡ್ಬೋದು ಈಗ ಜಸ್ಟು 30 ರುಪೀಸ್ ನನಗೆ P&L ಅಂದರೆ ಕಾಸ್ಟಲ್ಲಿ ಎಕ್ಸಿಟ್ ಆಗಿದೆ ಟ್ರೇಡು, ಯಾವುದೇ ಥರ ಲಾಸ್ ಇಲ್ಲ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಯಾವುದಾದ್ರೂ ಅಪಾರ್ಚುನಿಟಿ ಬಂತು ಅಂತಂದರೆ ನಾನು ಟ್ರೇಡನ್ನು ತೊಗೋತೀನಿ, ಇಲ್ಲ ಅಂತಂದರೆ ಯಾವುದೇ ಥರ ಸುಮ್ಮನೆ ರಿಸ್ಕ್ ತೊಗೊಳೋಕ್ಕೆ ಹೋಗಲ್ಲ. ಓಕೆ, ಮಾರ್ಕೆಟ್ ತುಂಬ ಚೆನ್ನಾಗಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಸಮ್ಟೈಮ್ಸ್ ಈ ಥರ ಆಗ್ತಾ ಇರುತ್ತೆ. ಸೊ ನಾನು ರಿಸ್ಕನ್ನು ತುಂಬ ಜಾಸ್ತಿ ತೊಗೊಂಡಿದ್ದೆ, ಅಂದರೆ 2 ಲಾಟಿಂದ ಟ್ರೇಡನ್ನು ತೊಗೊಂಡಿದ್ದೆ. ಬಟ್ ಈ ಥರ P&L result ಇದೆ ನೋಡ್ಬೋದು, 30 ರುಪೀಸ್. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ ಆ್ಯಂಡ್ ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, ಧನ್ಯವಾದಗಳು.